ದೀಪಾನಂತರ ಆಚಮನಂ ಸಮರ್ಪಯಾಮಿ. ಶ್ರೀ ಸ್ವಾಮಿನೇ ನಮಃ.
ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನವೀನ್ ಸೂರ್ಯ. ಇತ್ತೀಚೆಗೆ ನಡೆದ ತುಮುಲ್ ಚುನಾವಣೆಯಲ್ಲಿ ಭರ್ಜರಿ ಗೆಲುವು ಸಾಧಿಸಿದ ಗುಬ್ಬಿ ಕ್ಷೇತ್ರದ ಶಾಸಕ SRಶ್ರೀನಿವಾಸ್ ಅವರ ಧರ್ಮಪತ್ನಿ ತುಮುಲ್ನ ನೂತನ ನಿರ್ದೇಶಕಿಯಾಗಿ ಆಯ್ಕೆಯಾದ ಭಾರತಿಶ್ರೀನಿವಾಸ್ ಇಂದು ಪದಗ್ರಹಣ.
ಬೃಹಸ್ಪತಿ ಬೃಹಸ್ಪತಿ ಸ್ವಾಮಿನೇ ನಮಃ.
ಗುಬ್ಬಿ ಪಟ್ಟಣದ ರೈಲ್ವೆ ಸ್ಟೇಷನ್ ರಸ್ತೆಯಲ್ಲಿರುವ ನಂದಿನಿ ಕ್ಷೀರ ಭವನಕ್ಕೆ ಇಂದು ವಿಶೇಷ ಪೂಜೆ ಸಲ್ಲಿಸಿದ ಗುಬ್ಬಿ ತಾಲೂಕಿನ ತುಮುಲ್ ನಿರ್ದೇಶಕಿ ಭಾರತಿ ಶ್ರೀನಿವಾಸ್. ಇಂದು ಒಳ್ಳೆಯ ದಿನವಾದ್ದರಿಂದ ಶುಭ ಬ್ರಾಹ್ಮಿ ಮುಹೂರ್ತದಲ್ಲಿ ನಂದಿನಿ ಕ್ಷೀರ ಭವನಕ್ಕೆ ಹಾಗೂ ಕಚೇರಿಗೆ ವಿಶೇಷ ಪೂಜೆ ಸಲ್ಲಿಸಿದ್ದೇನೆ. ಇನ್ನೇನು ಕೆಲವು ದಿನಗಳಲ್ಲಿ ತುಮುಲ್ ಅಧ್ಯಕ್ಷ ಸ್ಥಾನದ ಆಯ್ಕೆ ಪ್ರಕ್ರಿಯೆ ಜರುಗಲಿದ್ದು, ನಾನು ಕೂಡ ತುಮುಲ್ ಮಂಡಳಿಯ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಯಾಗಿದ್ದೇನೆ. ಆ ದಿನ ಏನಾಗುತ್ತದೆ ಕಾದು ನೋಡೋಣ ಎಂದು ಮಾಧ್ಯಮಕ್ಕೆ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಗುಬ್ಬಿ ಕಾಂಗ್ರೆಸ್ ಅಧ್ಯಕ್ಷ ವೆಂಕಟೇಶ್, ಯುವ ಮುಖಂಡರಾದ ಸತೀಶ್, ವಾಸು, ಮಧು, ಚಾಲುಕ್ಯ, ಸುಜನ್ ಪ್ರಸಾದ್, ಮುಜಾಹಿದ್ ಪಾಷಾ ಹಾಗೂ ಪ್ರಮುಖರು ಉಪಸ್ಥಿತರಿದ್ದರು. Harshan, Karnataka public news, Gubbi.
ದ್ರವಿಣೋ ದಾವೀರವತೆ ವಿಷನ್ನೋ ದ್ರವಿಣೋ ದಾರಾಸ್ಮಿ ದೀರ್ಘಮಾಯೋ ಸಂತ್ವಾ ಸಂಚಂ ಶುಭಜಾಮರ್ದನಂಚ ದೀರ್ಘಮಾಯುರಸ್ತು. ಶ್ರೀಮನ್ಮನದೇವತಾ ದೇವತಾ ಕೃಪಾ ಕಟಾಕ್ಷಸಿದ್ಧಿರಸ್ತು. ಸಕಲ ಸನ್ಮಂಗಳಾನಿ ಭವಂತು. ಪೂರ್ಣ ಫಲಪ್ರಾಪ್ತಿರಸ್ತು. ಗಜಮುಖನೇ ಕರುಣಾಸಾಗರನೇ ದೇವಾ ಕರುಣಾಸಾಗರನೇ. ಓಂ ಶ್ರೀ ಸ್ವಾಮಿನೇ ನಮಃ. ಓಂ ಪ್ರಾಣಾಯ ಸ್ವಾಹ, ಓಂ ವ್ಯಾನಾಯ ಸ್ವಾಹ, ಓಂ ಉದಾನಾಯ ಸ್ವಾಹ. ನೈವೇದ್ಯಾನಂತರ ಪಾನೀಯಂ ಸಮರ್ಪಯಾಮಿ. ಓಂ ಶ್ರೀಮನ್ಮಹಾಗಣಪತಿದೇವತಾಭ್ಯೋ ನಮಃ. ಯಸ್ಯ ಸುತಮಾ ಪೂಜಾ ನಮಃ. ಹರಃ ಓಂ. ಓಂ ಭದ್ರಂ ಕರ್ಣೇ ವಿಶೃಣುಯಾಮ ದೇವ. ಆಪಾಸರ್ಪಂತೆ ಭೂತಾಯಿ ಭೂತಸಂಸುತಾಃ ते ಭೂತಾ ವಿಘ್ನಕರ್ತಾರ ತೇನ ಸಂತು ಶಿವಾಗ್ನಯ. ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಃ ತಸ್ತವಾಗಂ ತಸ್ತನೋಭಿಃ ಋಷಿಮದೇವಹಿತಂ ಯದಾಯುಃ ತನ್ತ್ವಾ ಸಂಚಾವಿಷ ಪ್ರಜಾಮಾರ್ದನಂ ಚ ದೀರ್ಘಮಾಯುರಸ್ತು ಭವಂತು. ಇಷ್ಟಾಸಿದ್ಧಿರಸ್ತು. ಸಕಲಸನ್ಮಂಗಳಾನಿ ಭವಂತು. ಮನಸ್ಸಾಂ ಸುಖಾಸಿದ್ಧಿರಸ್ತು. ಸಕಲಸನ್ಮಂಗಳಾನಿ ಭವಂತು. ಇಷ್ಟಾಸಿದ್ಧಿರಸ್ತು. ಸಕಲಸನ್ಮಂಗಳಾನಿ ಭವಂತು.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗಬೇಕಾ, ಹೆಲ್ದಿ ಆಗಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.